ಶ್ರೀರಾಮಪಟ್ಟಣ ತಾಲೂಕು ರಂಗನಾಯಕಿ ಸಮಾಜದ ಅಧ್ಯಕ್ಷರು ವಿಶಾಲಾಕ್ಷ್ಮಿ ಅವರು ರಂಗನಾಥನ ಕುರಿತು ಆಡ್ತವ್ರೆ ಜೊತೆಗೆ ನಮ್ಮ ಪಾಂಡಪುರ ಎ ಜಿ ಸರ್ ಕೂಡ ಜೊತೆಗೆ ಸಾಥ್ ಕೊಡ್ತಾವ್ರೆ ಇಲ್ಲಿ ಸಾಕಷ್ಟು ಜನ ಬಂದು ಸೇರವ್ರೆ ದಯವಿಟ್ಟು ಈಗ ಆಡೋ ಮುಖಾಂತರ ಈ ಒಂದು ಕಾರ್ಯಕ್ರಮನ ಶುರು ಮಾಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತಿದಿನಿ ಆಡೀಮ

पालु यन् ननु गजानन पालु यन् ननु गजानन पर्वतीवसु गजानन पालु यन् ननु गजानन गुरुरङ्गविटलना स्मरणय माडुवा स्म निरुद सुखु गजानरु सुखु ग जानीवर सुनासुन गजान पालिसुन गजान